ಗೂಡನ್ನು ಕಲಕುವ ಹದ್ದು. J. Sam Jebadurai. ಅಧ್ಯಾಯ 5. ಹದ್ದು ಎಷ್ಟು ಸುಂದರವಾಗಿ ತನ್ನ ಗೂಡನ್ನು ಕಟ್ಟುತ್ತದೆ ಎಂದು ನಾವು ಗಮನಿಸಿದೆವು. ಗೂಡನ್ನು ಕಟ್ಟಲು ಅವು ಹಲವಾರು ತಿಂಗಳುಗಳು ಕಷ್ಟಪಡುತ್ತವೆ. ದೃಢವಾದ ಕಡ್ಡಿಗಳು, ಮುಳ್ಳುಗಳು, ಕಬ್ಬಿಣದ ತಂತಿಗಳು ಇವುಗಳಿಂದ ಕೂಡಿದ ವಸ್ತುಗಳಿಂದ ಕಟ್ಟಿ ಅದರ ಮೇಲೆ ಹುಲ್ಲನ್ನು ಹಾಸಿ ನಂತರ ಅದರ ಮೇಲೆ ರೆಕ್ಕೆಗಳು, ಬಟ್ಟೆ ತುಂಡುಗಳು, ಹತ್ತಿಗಳನ್ನು ಇಟ್ಟು ಸೊಗಸಾಗಿ ಗೂಡನ್ನು ಕಟ್ಟಿ ನಂತರ ಮೊಟ್ಟೆ ಇಡುತ್ತವೆ. ಗೂಡನ್ನು ಎತ್ತರದಲ್ಲಿ ಕಟ್ಟುವ ಹದ್ದು ಗೂಡಿನ ಮೇಲೆ ಯಾವಾಗಲೂ ತನ್ನ ಗಮನವನ್ನು ಇರಿಸುತ್ತದೆ. ಸಾಮಾನ್ಯವಾಗಿ ಬಂಡೆಯ ಬಿರುಕುಗಳಲ್ಲಿ ಗೂಡನ್ನು ಕಟ್ಟುತ್ತವೆ, ಇಲ್ಲವೇ ಬೆಟ್ಟದ ಮೇಲಿರುವ ದೇವದಾರು ಮರಗಳ ಕೊಂಬೆಗಳಲ್ಲಿ ಗೂಡನ್ನು ಕಟ್ಟುವುದುಂಟು. ಆ ಗೂಡಿನಿಂದ ಮರಿಗಳನ್ನು ಯಾರೂ ತೆಗೆಯದ ಹಾಗೆ ಹಗಲಿರುಳು ಕಣ್ಣುಗುಡ್ಡಿನಂತೆ ಕಾಯುತ್ತವೆ. ಮಾನವರು ಆ ಮರವನ್ನು ಹತ್ತಲು ಸಾಧ್ಯವಿಲ್ಲ. ಹಾವುಗಳು ಹತ್ತಿರ ಬರದ ಹಾಗೆ ಅಷ್ಟು ಎತ್ತರದಲ್ಲಿ ಕಟ್ಟುವುದರಿಂದ ಎಲ್ಲ ಜೀವಜಂತುಗಳಿಂದಲೂ ಹಾನಿಯಾಗದ ಹಾಗೆ ಸಂರಕ್ಷಿಸಲ್ಪಡುತ್ತವೆ. ಸಾಮಾನ್ಯವಾಗಿ ಹದ್ದುಗಳು ಎರಡೇ ಮೊಟ್ಟೆಗಳನ್ನು ಇಡುವುದು ಎಂದು ಹೇಳುತ್ತಾರೆ. ಅವು ಎರಡರಲ್ಲಿ ಒಂದು ಗಂಡು, ಇನ್ನೊಂದು ಹೆಣ್ಣು ಎನ್ನುತ್ತಾರೆ. ಮರಿಗಳ ಮೇಲೆ ತಾಯಿಗೆ ಅತಿಯಾದ ಪ್ರೀತಿ. ಬಹಳ ವೇಗವಾಗಿ ಹಾರಿ ಬಂದು ಮರಿಗಳನ್ನು ಪೋಷಿಸುತ್ತದೆ. ಸಮಯಕ್ಕೆ ಸರಿಯಾಗಿ ತಪ್ಪದೆ ಬಂದು ಆಗಾಗ ಆಹಾರವನ್ನು ಕೊಟ್ಟು ಪೋಷಿಸುತ್ತದೆ. ಚಿಕ್ಕ ಚಿಕ್ಕ ಪಕ್ಷಿಗಳು, ಮೊಲದ ಮಾಂಸ ಆ ಚಿಕ್ಕ ಪಕ್ಷಿಗಳಿಗೆ ಪ್ರಿಯವಾದ ಆಹಾರ. ಮೊಟ್ಟೆ ಒಡೆದು ಹೊರಗೆ ಬಂದ ಮರಿಗಳು ವೇಗವಾಗಿ ಬೆಳೆಯುತ್ತವೆ. ಅವುಗಳಿಗೆ ರೆಕ್ಕೆಗಳು ಮೊಳೆಯುತ್ತವೆ. ಚಂದವಾಗಿ ಆ ಮರಿಗಳು ತಾಯಿಯೊಂದಿಗೆ ಬೆಳೆಯುತ್ತವೆ. ಇನ್ನೂ ಕೆಲವು ವಾರಗಳೊಳಗೆ ಆ ಮರಿಗಳು ಚೆನ್ನಾಗಿ ಬೆಳೆಯುತ್ತವೆ. ರೆಕ್ಕೆಗಳನ್ನು ಬಡಿದು ತನ್ನ ಉತ್ಸಾಹವನ್ನು ಹೊರಪಡಿಸುತ್ತವೆ.
ತಾಯಿಯ ಪ್ರೀತಿಯು ಅವುಗಳನ್ನು ಪರವಶಗೊಳಿಸುತ್ತವೆ. ಆದರೆ ದಿಢೀರೆಂದು ಒಂದು ದಿನ ತಾಯಿ ಹದ್ದು ಆ ಗೂಡಿನ ಸುಂದರವಾದ ಮೆತ್ತೆಯಂತಿರುವ ಭಾಗಗಳನ್ನೆಲ್ಲ ಕೆದರಿ ಚೆಲ್ಲಾಪಿಲ್ಲಿ ಮಾಡಿಬಿಡುತ್ತದೆ. ಕೊಕ್ಕಿನಿಂದ ಕಾಲಿನಿಂದ ಕೆದರಿ ಹಾಳು ಮಾಡುತ್ತದೆ. ಆ ಗೂಡು ಕಲಕಿ ಹೋಗುತ್ತದೆ. ಹತ್ತಿ ಹುಲ್ಲು ಎಲ್ಲವೂ ಹಾಳಾಗಿ ಮುಳ್ಳುಗಳು ಮರಿಗಳನ್ನು ಚುಚ್ಚಿ ಘಾಸಿ ಮಾಡುತ್ತವೆ. ಮರಿಗಳಿಗೆ ವೇದನೆ. ನಮ್ಮನ್ನು ಪ್ರೀತಿಯಿಂದ ಸಾಕಿ ಬೆಳೆಸಿದ ತಾಯಿಯು ಹೀಗೆ ಮಾಡಿದ್ದು ಏಕೆ? ತಾಯಿ ಹಕ್ಕಿಗೆ ಮರಿಗಳ ಮೇಲೆ ಪ್ರೀತಿ ಇಲ್ಲವೇ? ತಾಯಿ ಹಕ್ಕಿಯು ಗೂಡನ್ನು ಕಟ್ಟಿದ್ದು ನಿಜವೇ? ಪ್ರತಿ ಸಾರಿಯೂ ಆಹಾರವನ್ನು ತಂದುಕೊಟ್ಟಿದ್ದು ನಿಜವೇ? ಆದರೆ ಈಗ ಈ ಗೂಡನ್ನು ಕಲಕಿದ್ದು ಏಕೆ? ಮುಳ್ಳುಗಳು ಮರಿಗಳನ್ನು ಚುಚ್ಚಲು ಬಿಟ್ಟದ್ದು ಏಕೆ ಎಂದು ಅವುಗಳು ನೆನೆಸುತ್ತವೆ. ತಾಯಿ ಹದ್ದು ಗೂಡು ಕಟ್ಟಿದ್ದು ತನ್ನ ಮರಿಗಳು ಎಂದೆಂದಿಗೂ ಅದರಲ್ಲಿ ವಾಸಿಸುವುದಕ್ಕಾಗಿ ಅಲ್ಲ. ತಕ್ಕ ಕಾಲದಲ್ಲಿ ಅವುಗಳು ತಾಯಿ ಹಕ್ಕಿಯಂತೆ ಉನ್ನತದಲ್ಲಿ ಹಾರಬೇಕು. ಅದೇ ತಾಯಿ ಹದ್ದಿನ ಆಶೆ. ಗೂಡುಗಳಲ್ಲಿ ಸುಖವಿರುವವರೆಗೂ ಮರಿಗಳು ಹಾರಲು ಪ್ರಯತ್ನಿಸುವುದೇ ಇಲ್ಲ. ತಾಯಿ ಹದ್ದು ತರುವ ಆಹಾರವನ್ನು ತಿಂದು ಸುಖಭೋಗದಿಂದ ಇರುವುದನ್ನೇ ಅವು ಆಶಿಸುತ್ತವೆ. ಕ್ರೈಸ್ತ ಜೀವಿತದ ಆರಂಭದಲ್ಲಿ ಕರ್ತನು ನಮಗೆ ಅನುಕೂಲವಾದ ಮಾರ್ಗಗಳನ್ನು ಕೊಡುವುದು ನಿಜವೇ. ಅದ್ಭುತಗಳು, ಸೂಚಕ ಕಾರ್ಯಗಳು ನಡೆಯುವುದು ನಿಜವೇ. ಆಶೀರ್ವಾದಗಳನ್ನು ಅಪರಿಮಿತವಾಗಿ ಸುರಿಸುವುದು ನಿಜವೇ. ಆದರೆ ಕರ್ತನು ಆಶೀರ್ವಾದಗಳನ್ನೇ ಅಪರಿಮಿತವಾಗಿ ಕೊಡುತ್ತಿದ್ದರೆ ನಾವು ಉನ್ನತವಾದ ಜೀವಿತದಲ್ಲಿ ಮುಂದುವರಿಯಲು ಸಾಧ್ಯವಾಗುವುದೇ ಇಲ್ಲ. ನಾವು ನೋಡುವವರಾಗಿ ನಡೆಯದೆ ನಂಬುವವರಾಗಿ ನಡೆದು ಬಲ ಹೊಂದಬೇಕು. ಆದುದರಿಂದಲೇ ದೇವರು ಅನೇಕ ಸಾರಿ ನಮ್ಮ ಗೂಡನ್ನು ಕದಲಿಸಿ ಬಿಡುತ್ತಾನೆ. ಸುಖ ಸಂತೋಷಗಳು ಹೋಗಿ ಶ್ರಮ ಸಂಕಟಗಳು ಆರಂಭವಾಗುತ್ತವೆ. ಮೋಸೆ ಚಿಕ್ಕಂದಿನಿಂದಲೂ ಫರೋಹನನ ಅರಮನೆಯಲ್ಲಿ ಬೆಳೆದವನು. ಎಷ್ಟೋ ಸುಖಭೋಗಗಳನ್ನು ಅನುಭವಿಸಿದವನು.
ರಾಜಕುಮಾರಿಯ ಮಗನು ಎಂದು ಕರೆಸಿಕೊಂಡವನು. ಐಗುಪ್ತದ ಐಶ್ವರ್ಯವೆಲ್ಲ ಅವನ ಹತ್ತಿರ ಇತ್ತು. ಐಗುಪ್ತದ ಸೈನ್ಯಗಳಿಗೆಲ್ಲ ಅವನು ಅಧಿಪತಿಯಾಗಿದ್ದನು. ಮುಂದೆ ಬರುವಂಥ ಅಧಿಕಾರಿಗಳೆಲ್ಲರೂ ಅವನು ಫರೋಹನ ನಂತರ ಅರಸನಾಗುವವನು ಮೋಶೆಯೇ ಎಂದು ಹೇಳುತ್ತಿದ್ದರು. ಹೀಗಿರುವಾಗ ಒಂದು ದಿನ ಕರ್ತನು ಮೋಶೆಯ ಗೂಡನ್ನು ಕಲಕಲು ಮನಸ್ಸು ಮಾಡಿದನು. ಒಬ್ಬ ಐಗುಪ್ತ್ಯನನ್ನು ಅವನು ಹೊಡೆದು ಕೊಂದು ಹಾಕಿದಾಗ ಅವನಲ್ಲಿ ಕಳವಳ ಉಂಟಾಯಿತು. ಮರುದಿನ ಇಬ್ರಿಯ ಯುವಕರಲ್ಲಿ ಸಮಾಧಾನವನ್ನುಂಟು ಮಾಡಲು ಪ್ರಯತ್ನಿಸಿದಾಗ ಅವನು ಮೋಶೆಗೆ ವಿರೋಧವಾಗಿ ಮಾತನಾಡುತ್ತಾನೆ. ಅದು ಫರೋಹನಿಗೆ ಗೊತ್ತಾಗುವುದಲ್ಲ ಎಂದು ಮೋಶೆ ಭಯಪಡುತ್ತಾನೆ. ಆದುದರಿಂದ ಮೋಶೆ ಐಗುಪ್ತವನ್ನೇ ಬಿಟ್ಟು ಓಡಬೇಕಾಯಿತು. ಅರಣ್ಯದಲ್ಲಿ ಹೋಗಿ ಕಾಲ ಕಳೆಯುತ್ತಾನೆ. ಮೊದಲ 40 ವರ್ಷಗಳ ಸುಖಜೀವಿತವು ಹೋಗಿ ಈಗ ಕುರಿಗಳನ್ನು ಮೇಯಿಸಬೇಕಾಯಿತು. ಅರಣ್ಯದಲ್ಲಿ ನಡೆಯಬೇಕಾಯಿತು. ಅವನ ಬಾಳಿನಲ್ಲಿ ಎಷ್ಟು ದೊಡ್ಡ ಬದಲಾವಣೆ! ಅದೇ ಸಮಯದಲ್ಲಿ ಕರ್ತನು ಇಸ್ರಾಯೇಲರ ಗೂಡನ್ನು ಕಲಕಿದನು. ಅವರು ಯೋಸೇಫನ ಕಾಲದಲ್ಲಿ ಐಗುಪ್ತದಲ್ಲಿ ಬಹಳ ಸಂತೋಷದಿಂದ ಇದ್ದರು. ಅವರಿಗೆ ಸಮೃದ್ಧಿಯಾದ ಸ್ಥಳ ಕೊಡಲ್ಪಟ್ಟಿತು. ಅವರು 430 ವರ್ಷಗಳು ಐಗುಪ್ತದಲ್ಲಿ ವಾಸಿಸಿದರು. ಐಗುಪ್ತದಲ್ಲಿರುವುದು ದೇವರ ಚಿತ್ತವಲ್ಲ. ಐಗುಪ್ತವನ್ನು ಬಿಟ್ಟು ಅವರು ಹಾರಬೇಕು. ಕರ್ತನು ವಾಗ್ದಾನ ಮಾಡಿದ ಹಾಲು ಜೇನು ಹರಿಯುವ ದೇಶಕ್ಕೆ ಅವರು ಹೋಗಬೇಕು. ಕರ್ತನು ತನ್ನ ಮೂಲಪಿತೃಗಳಿಗೆ ವಾಗ್ದಾನ ಮಾಡಿದ ಸೊತ್ತನ್ನು ಅನುಭವಿಸಬೇಕು. ಆದುದರಿಂದಲೇ ಕರ್ತನು ಇಸ್ರಾಯೇಲರ ಗೂಡನ್ನು ಕಲಕುವ ಮನಸ್ಸು ಮಾಡಿದನು. ಫರೋಹನನು ಅವರನ್ನು ಮುಳ್ಳಿನಂತೆ ಚುಚ್ಚುತ್ತಿದ್ದನು. ಕಷ್ಟದ ಕೆಲಸಗಳನ್ನು ಮಾಡಿಸುತ್ತಿದ್ದನು. ಚೊಚ್ಚಲು ಗಂಡು ಮಕ್ಕಳನ್ನೆಲ್ಲ ಕೊಲ್ಲಿಸಿದನು. ಆಳುಗಳಿಂದ ಕಠಿಣವಾದ ಕೆಲಸಗಳನ್ನು ಮಾಡಿಸುತ್ತಿದ್ದನು. ಅವರಿಗೆ ಐಗುಪ್ತದ ಮೇಲೆ ಕಹಿಯನ್ನು ಉಂಟುಮಾಡಿದನು. ದೇವರು ಅವರನ್ನು ಅಲ್ಲಿಂದ ಪಾರು ಮಾಡುವುದಕ್ಕಾಗಿ ಈ ಕಷ್ಟಗಳ ಹಾದಿಯಲ್ಲಿ ಅವರನ್ನು ನಡೆಸಬೇಕಾಯಿತು. ಗೂಡನ್ನು ಕಲಕಬೇಕಾಯಿತು. ಗೂಡಿನಲ್ಲಿರುವ ಸುಖವನ್ನು ತ್ಯಜಿಸುವಂತೆ ಮಾಡಬೇಕಾಯಿತು.
ಸತ್ಯವೇದದಲ್ಲಿ ಪೂರ್ತಿಯಾಗಿ ಕರ್ತನು ಗೂಡನ್ನು ಕಲಕುವ ಹೇರಳವಾದ ಅನುಭವಗಳನ್ನು ನಾವು ಓದುತ್ತೇವೆ. ಯೇಸು 12 ಜನ ಶಿಷ್ಯರನ್ನು ತನ್ನೊಂದಿಗೆ ಇರಿಸಿಕೊಂಡಿದ್ದನು. ಅವರೆಲ್ಲರೂ ಯೇಸುವಿನೊಂದಿಗೆ ಸಂತೋಷವಾಗಿ ಇದ್ದವರು. ದೇವರ ಅದ್ಭುತ ಕಾರ್ಯಗಳನ್ನೆಲ್ಲ ನೋಡಿ ಉಲ್ಲಾಸಿಸಿದವರು. ಕರ್ತನ ಶಿಷ್ಯರೆಂದು ಹೇಳಿಕೊಳ್ಳುವುದರಲ್ಲಿ ಅವರಿಗೆ ಹೆಮ್ಮೆಯಿತ್ತು, ಭಾಗ್ಯಕರವಾಗಿಯೂ ಇತ್ತು. ಆದರೆ ಒಂದು ದಿನ ಯೇಸು, ನಾನು ತಂದೆಯ ಬಳಿಗೆ ಹೋಗುತ್ತೇನೆ ಎಂದನು. ಯೇಸುವಿನೊಂದಿಗೆ ಇದ್ದ ಆ ಗೂಡು ಕಲಕುವ ಸಮಯ ಬಂದಿತ್ತು. ಶಿಷ್ಯರಿಗೆ ಒಂದೇ ಭಯ. ಅವರು ಭಯದಿಂದ ತಲ್ಲಣಿಸಿದರು. ಯೇಸು ಅವರನ್ನು ಸಂತೈಸಿ ಹೇಳುತ್ತಾನೆ, ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ ಅಂದನು. ಯೆಹೋವ 14:1. ಶಿಷ್ಯರ ಗೂಡು ಕಲಕಿದರೆ ಫರಿಸಾಯರು, ಶಾಸ್ತ್ರಿಗಳು ಮುಳ್ಳಾಗಿ ಚುಚ್ಚುತ್ತಾರಲ್ಲ ಎಂದು ಶಿಷ್ಯರಿಗೆ ಕಳವಳ ಉಂಟಾಯಿತು. ಪಂಡಿತರ ಕೈಗೆ ತಪ್ಪಿಸಿಕೊಳ್ಳುವುದು ಹೇಗೆ? ದೇವಾಲಯದಲ್ಲಿ ಹೋಗಿ ಧೈರ್ಯವಾಗಿ ನಿಲ್ಲುವುದು ಹೇಗೆ? ಹೋಗುವ ಎಲ್ಲ ಸ್ಥಳಗಳಲ್ಲಿಯೂ ನಮಗೆ ಮುಳ್ಳುಗಳು, ವೇದನೆಗಳು ಇದ್ದದ್ದೇ ಅಲ್ಲವೇ? ಅವು ನಮ್ಮನ್ನು ಬಾಧಿಸುತ್ತವೆ ಅಲ್ಲವೇ? ದೇವರೇ, ನಮ್ಮ ಗೂಡನ್ನು ಕಲಕಬೇಡ ಎಂದು ಅವರು ಪ್ರಾರ್ಥಿಸಿದ್ದಿರಬಹುದು. ಯೇಸು ಹೇಳಿದ್ದು, ನಾನು ಹೋಗುವುದು ನಿಮಗೆ ಪ್ರಯೋಜನಕರವಾಗಿದೆ. ನಾನು ಹೋಗದಿದ್ದರೆ ಆ ಸಹಾಯಕನು ನಿಮ್ಮ ಬಳಿಗೆ ಬರಲಾರನು. ನಾನು ಹೋಗಿ ಆ ಸಹಾಯಕನನ್ನು ನಿಮ್ಮ ಬಳಿಗೆ ಕಳುಹಿಸುತ್ತೇನೆ. ಯೋಹಾನ 16:16-7. ಹೌದು, ಶಿಷ್ಯರು ಪವಿತ್ರಾತ್ಮನಿಂದ ತುಂಬಲ್ಪಡಬೇಕು, ಅವರು ಪರಿಪಕ್ವವಾಗಬೇಕು. ಆದುದರಿಂದಲೇ ಅವರ ಸುಖವನ್ನು ಕದಲಿಸಬೇಕಾಯಿತು. ಅನುಕೂಲತೆಗಳು ಅವರಿಂದ ತೆಗೆಯಲ್ಪಟ್ಟವು. ಒಂದು ಭಾಗದ ಗೂಡು ಕ್ರಿಸ್ತನ ಶ್ರಮ ಮರಣಗಳಿಂದ ಕಲಕಲ್ಪಟ್ಟರೂ ಕೂಡ ಶಿಷ್ಯರುಗಳು ತಿರುಗಿ ಯೆರೂಸಲೇಮಿನಲ್ಲಿ ಒಂದಾಗಿ ಸೇರಿದರು. ಒಬ್ಬರಿಗೊಬ್ಬರು ಸಹಾಯಕರಾಗಿ ನಿಂತರು.
ಮಿಕ್ಕಿದ್ದ ಗೂಡು ಅವರಿಗೆ ಅನುಕೂಲಕರವಾಗಿತ್ತು. ಶಿಷ್ಯರುಗಳು ಯೆರೂಸಲೇಮಿನಲ್ಲಿಯೇ ಇರುವುದು ದೇವರ ಚಿತ್ತವಾಗಿರಲಿಲ್ಲ. ಅವರು ಯೂದಾಯ ಸಮಾರ್ಯದಲ್ಲಿ ಸೇವೆ ಮಾಡಬೇಕು. ಲೋಕದ ಕಟ್ಟಕಡೆಯವರೆಗೂ ಸಾಕ್ಷಿಗಳಾಗಿರಬೇಕೆಂಬುದು ದೇವರ ಚಿತ್ತವಾಗಿತ್ತು. ಅಪೊಸ್ತಲ ಕೃತ್ಯ 1:8. ಆದುದರಿಂದಲೇ ಆತನು ತಿರುಗಿ ಗೂಡನ್ನು ಕಲಕುವ ಮನಸ್ಸು ಮಾಡಿದನು. ಶಿಷ್ಯರಿಗೆ ಹೊಸದಾಗಿ ತಿರುಗಿ ಕಷ್ಟಗಳು ಆರಂಭವಾದವು. ಅರಸನಾದ ಹೆರೋದನು ಶಿಷ್ಯರಿಗೆ ವಿರೋಧವಾಗಿ ತಿರುಗಿಬಿದ್ದನು. ಅನೇಕರನ್ನು ಕೊಲೆ ಮಾಡಿದನು. ಶಿಷ್ಯರುಗಳು ಚದರಿ ಹೋದರು. ಉಜ್ಜೀವನವು ಅಲ್ಲಲ್ಲಿ ಹರಡಲು ಆರಂಭವಾಯಿತು. ಶಿಷ್ಯರುಗಳು ಚದರಿ ಹೋದ ಸ್ಥಳಗಳಲ್ಲೆಲ್ಲ ಸುವಾರ್ತೆಯು ಶಕ್ತಿಯುತವಾಗಿ ಪ್ರಸಂಗಿಸಲ್ಪಟ್ಟಿತು. ಗೂಡು ಕಲಕಿದ್ದು ಅವರಿಗೆ ಆಶೀರ್ವಾದಕರವಾಗಿಯೇ ಇತ್ತು. ಅವರು ಉನ್ನತದಲ್ಲಿ ಹಾರಾಡಲು ಅದು ಅನುಕೂಲವಾಯಿತು. ಪತ್ರಿಕೆಗಳನ್ನು ಬರೆದರು. ಹೋಗುವ ಸ್ಥಳಗಳಲ್ಲೆಲ್ಲ ಸಭೆಗಳನ್ನು ಸ್ಥಾಪಿಸಿದರು. ದೇವಮಗುವೇ, ನಿನ್ನ ಗೂಡನ್ನು ಕಲಕುವ ಪರಿಸ್ಥಿತಿ ನಿನಗೆ ಬರಬಹುದು. ಗೂಡು ಕಲಕಲ್ಪಡುವುದು ನಿನಗೆ ಒಂದು ವೇಳೆ ಕಷ್ಟಕರವಾಗಿದ್ದಿರಬಹುದು. ಅಯ್ಯೋ, ದೇವರು ನನ್ನ ಜೀವನದಲ್ಲಿ ಹೀಗೆ ಮಾಡಿದನಲ್ಲ ಎಂದು ನೀನು ಯೋಚಿಸಬಹುದು. ಆದರೆ ಅದು ನಿನ್ನ ಒಳ್ಳೆಯದಕ್ಕಾಗಿಯೇ ಎನ್ನುವುದನ್ನು ಮರೆಯಬೇಡ. ನೀನು ಆಳವಾದ ಪ್ರಾರ್ಥನೆಯ ಜೀವಿತಕ್ಕೆ, ಆತ್ಮಿಕ ಅನುಭವಕ್ಕೂ ಕರ್ತನು ನಿನ್ನನ್ನು ಮಾರ್ಗ ನಡೆಸಲು ಇಷ್ಟಪಡುತ್ತಾನೆಂಬುದನ್ನು ಮರೆಯಬೇಡ. ಅದು ದೇವರ ನಾಮದ ಮಹಿಮೆಗಾಗಿಯೇ, ನಿನ್ನ ನಿತ್ಯ ಆಶೀರ್ವಾದಕ್ಕಾಗಿಯೂ ನಿನಗೆ ಅನುಕೂಲಕರವಾಗಿಯೂ ಇರುತ್ತದೆ. ದೇವಮಗುವೇ, ಶ್ರಮೆಗಳಿಲ್ಲದೆ ಪರಲೋಕವಿಲ್ಲ. ಗೂಡು ಕಲಕಲ್ಪಡದೆ ಉನ್ನತಕ್ಕೆ ಹೋಗಲು ಬೇರೆ ಯಾವುದೇ ಮಾರ್ಗವಿಲ್ಲ. ಒಂದು ವೇಳೆ ಅದು ನಿನಗೆ ದುಃಖಕರವಾಗಿ ಇದ್ದರೂ ಅದು ಒಂದು ದೊಡ್ಡ ಆಶೀರ್ವಾದವನ್ನೇ ತರುತ್ತದೆ ಎಂಬುದನ್ನು ಮರೆಯಬೇಡ. ದೇವಮಗುವೇ, ಈ ಲೋಕದಲ್ಲಿ ನೀನು ನಂಬಿರುವುದು ನಿನಗೆ ಮೋಸ ಮಾಡುವುದೇ?
ಸ್ನೇಹಿತರು, ನಿನಗೆ ಶತ್ರುಗಳಿರುವರೇ? ನಿನ್ನ ಜೀವಿತ ಕಷ್ಟಗಳಿಂದಲೇ ತುಂಬಿರುವುದಾ? ಕರ್ತನು ನಿನಗಾಗಿ ದೊಡ್ಡ ಯೋಜನೆಗಳನ್ನು, ಕಾರ್ಯಗಳನ್ನು ಇಟ್ಟಿದ್ದಾನೆ. ಅದು ನಿನ್ನಲ್ಲಿ ಮಹಿಮೆ ಪಡುವುದನ್ನು, ನಿನ್ನನ್ನು ಘನಪಡಿಸುವುದನ್ನು ನೀನು ಕಾಣುವಿ. ಉನ್ನತವಾದ ಉದ್ದೇಶದಿಂದ ನಿನ್ನಲ್ಲಿ ಕ್ರಿಯೆ ಮಾಡಲು ಆರಂಭಿಸಿದ್ದಾನೆ ಎಂಬುದನ್ನು ನೀನು ಮರೆಯಬೇಡ. ಆತನನ್ನು ನಂಬಿದ ಮಕ್ಕಳನ್ನು ಅವನೆಂದಿಗೂ ಕೈ ಬಿಡುವುದೇ ಇಲ್ಲ. ಜಾನ್ ಬನ್ಯನ್ರವರನ್ನು ಕುರಿತು ನೀವು ಕೇಳಿರಬಹುದು. ಬಹಳ ದೊಡ್ಡ ಭಕ್ತರು ಅವರು. ಆದರೂ ಒಂದು ದಿನ ಕರ್ತನು ಅವರ ಗೂಡನ್ನು ಕಲಕಬೇಕಾಯಿತು. ಸರ್ಕಾರದವರು ಅವರನ್ನು ಬಂಧಿಸಿ ಸೆರೆಮನೆಗೆ ಹಾಕಿದರು. ನ್ಯಾಯಾಧೀಶರು ಕೇಳಿದರು, ನೀನು ಪ್ರಸಂಗ ಮಾಡುವುದನ್ನು ಬಿಟ್ಟು ಬಿಡುವೆನೆಂದು ಹೇಳಿದರೆ ನಾನು ನಿನ್ನನ್ನು ಬಿಡುಗಡೆ ಮಾಡುತ್ತೇನೆ ಎಂದರು. ಅದು ಆಗುವುದಿಲ್ಲ. ಸುವಾರ್ತೆಯನ್ನು ಪ್ರಸಂಗಿಸದೆ ಹೋದರೆ ಅಯ್ಯೋ, ನನ್ನ ಗತಿ ಏನೆಂದು ಹೇಳಲಿ, ನನಗೆ ಕಣ್ಣೀರು ಬರುವುದಲ್ಲ ಎಂದು ತತ್ತರಿಸಿದರು. ನಂತರ 12 ವರ್ಷಗಳ ದಂಡನೆ ಅನುಭವಿಸಿದರು. ಅದುವರೆಗೂ ಕುಟುಂಬದೊಟ್ಟಿಗೆ ಇದ್ದ ಗೂಡು ಕಲಕಲ್ಪಟ್ಟು ಈಗ ಒಂಟಿಯಾಗಿ ಸೆರೆಮನೆಯಲ್ಲಿರಬೇಕಾಯಿತು. ಆದರೆ ಅದರಲ್ಲಿಯೂ ದೇವರ ಆಳವಾದ ಉದ್ದೇಶವಿತ್ತು. ಒಂದೊಂದು ರಾತ್ರಿಯೂ ದೇವರು ಅವರ ಕೋಣೆಗೆ ಬಂದು ಕನಸುಗಳ ಮೂಲಕವಾಗಿ ಅವರೊಂದಿಗೆ ಮಾತನಾಡಲು ಆರಂಭಿಸಿದನು. ನಿತ್ಯತ್ವವನ್ನು ಕುರಿತು ಆಳವಾದ ರಹಸ್ಯಗಳನ್ನು ಕುರಿತು ಬಹಿರಂಗಪಡಿಸಿದನು. ಕರ್ತನು ತನಗೆ ಪ್ರಕಟಿಸಿದ ಎಲ್ಲವನ್ನು ಜಾನ್ ಬನ್ಯನ್ನವರು ಬಹಳ ಪ್ರಾರ್ಥನೆಯಿಂದಲೂ ಗಮನದಿಂದಲೂ ಬರೆದರು. 12 ವರ್ಷಗಳ ನಂತರ ಅವರು ಬಿಡುಗಡೆ ಹೊಂದಿ ಹೊರಗೆ ಬಂದಾಗ ಅವರ ಪುಸ್ತಕವು ಮುದ್ರಿತವಾಯಿತು. 1678ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೋಕ್ಷ ಪ್ರಯಾಣ ಎಂಬ ಪುಸ್ತಕವು ಪ್ರಕಟವಾಯಿತು. ಈಗ ಸುಮಾರು 310 ವರ್ಷಗಳು ದಾಟಿದವು. ಆ ಪುಸ್ತಕವು ತಿರುಗಿ ತಿರುಗಿ ಮುದ್ರಣವಾಯಿತು. ಸತ್ಯವೇದದ ಪುಸ್ತಕದ ನಂತರ ಈ ಪುಸ್ತಕವು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ನಾನಾ ಭಾಷೆಗಳಲ್ಲಿ ತರ್ಜುಮೆ ಮಾಡಲ್ಪಟ್ಟಿತು. ಕರ್ತನು ಗೂಡನ್ನು ಕಲಕಿದ ಉದ್ದೇಶವನ್ನು ಅವರ ಜೀವಿತದಲ್ಲಿ ನೆರವೇರಿಸಿದರು. ಕರ್ತನು ಅವರನ್ನು ತನ್ನ ರೆಕ್ಕೆಗಳ ಮೇಲೆ ಹೊತ್ತುಕೊಂಡು ಉನ್ನತದ ಆಶೀರ್ವಾದಗಳನ್ನು, ನಿಧಿ ನಿಕ್ಷೇಪಗಳನ್ನು ಅವರಿಗೆ ತೋರಿಸಿದನು. ದೇವಮಗುವೇ, ನಿಜವಾಗಿ ನಿನ್ನನ್ನು ದುಃಖಪಡಿಸುವುದಕ್ಕಾಗಿ ಆತನು ನಿನ್ನ ಗೂಡನ್ನು ಕಲಕುವುದಿಲ್ಲ. ನೀನು ಎದ್ದು ಹಾರಾಡಬೇಕು, ಉನ್ನತದಲ್ಲಿನ ಆಶೀರ್ವಾದಗಳನ್ನು ಹೊಂದಿಕೊಳ್ಳಬೇಕು. ನೀನು ಎದ್ದು ಪ್ರಕಾಶಿಸಬೇಕು ಎಂಬುದು ಆತನ ಉದ್ದೇಶ. ನಿನ್ನ ಒಂದೊಂದು ದುಃಖಗಳನ್ನು ಆತನು ಆಶೀರ್ವಾದಕರವಾಗಿ ಮಾರ್ಪಡಿಸುತ್ತಾನೆ. ಅಲ್ಲೆಲೂಯಾ.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು, ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 8ನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ 7022104605. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ 6:37 ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ 10:9, 13ನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ 10:10. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ.
ಲೂಕನು ಬರೆದ ಸುವಾರ್ತೆ 11ನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ 81:10 ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.